ತಮ್ಮ ತಮ್ಮಲ್ಲಿರುವಂಥ ತಮ್ಮ ಸಂಸ್ಕಾರದಿಂದ, ಅರಿವಿನ ಸಂಸ್ಕಾರದಿಂದ ತಾವು ನಿಜವಾದಂಥ ಸುಜ್ಞಾನವನ್ನು ಪಡೆದು ಆ ಸುಜ್ಞಾನದ ಮುಖಾಂತರ ಯಾವುದು ಒಳಿತು ಯಾವುದು ಕೆಡುಕು ಅನ್ನುವಂಥದ್ದನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಂಡು ಸರ್ವ ಸಮಾಜಕ್ಕೆ ಯಾವ ಕಾಲಕ್ಕೂ ಬೇಕಾದಂಥ ಒಂದು ನಿಜವಾದಂಥ ನಿಲುವು ಏನದ ಅನ್ನೋದನ್ನು ಅರ್ಥ ಮಾಡಿಕೊಂಡು ಆ ಅರ್ಥ ಮಾಡಿಕೊಂಡಂತೆ ಮೊದಲ ನಡೆದು ನಡೆದ ಮೇಲೆ ನುಡಿದಂಥ ಸ್ವಾನುಭಾವದ ನುಡಿಗಳೇ ವಚನ ಸಾಹಿತ್ಯ, ಪ್ರಮಾಣಬದ್ಧವಾದ ಸಾಹಿತ್ಯ. ವಚನ ಸಾಹಿತ್ಯ ಅಂದರೆ ಸ್ವಾನುಭಾವದ ನುಡಿಗಳು, ಕಾಲ್ಪನಿಕ ಸಾಹಿತ್ಯವಲ್ಲ. ಆದ್ದರಿಂದ ವಚನ ಸಾಹಿತ್ಯದಲ್ಲಿ ಜಾತಿ ಕುಲ ಗೋತ್ರಗಳನ್ನೆಲ್ಲ ಅಳಿಸಿ ಹಾಕಿ, ಮೂಢನಂಬಿಕೆಗಳನ್ನು ಅಳಿಸಿ ಹಾಕಿ, ಮೂಢ ಸಂಪ್ರದಾಯಗಳನ್ನು ಅಳಿಸಿ ಹಾಕಿ, ಆ ಯಾರು ನಾನು ಹೆಚ್ಚು ಅನ್ನುವಂಥ ವರ್ಣಾಶ್ರಮ ಭೇದ ಇತ್ತಲ್ಲ, ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಇವರು ಆ ಕಡೆ ಅಂತ್ಯಜ ಅನ್ನುವಂಥದ್ದನ್ನು ಎಲ್ಲ ಅಳಿದು ಹಾಕಿ ಸರ್ವರಲ್ಲಿ ಇರುವಂಥ ಭಗವಂತ ಒಬ್ಬನೇ ಇದ್ದಾನ, ಸರ್ವವ್ಯಾಪಿ ಇರುವಂಥ ಅವನೇ ಇದ್ದಾನ, ಸರ್ವರಲ್ಲಿ ಅದೇ ರಕ್ತ ಇದೆ, ಸರ್ವರು ಬದುಕುವುದಕ್ಕಾಗಿ ಭೂಮಿ ಬೇಕು, ಸರ್ವರಿಗೂ ವಾಯು ಬೇಕು, ಸರ್ವರಿಗೂ ಬೆಳಕು ಬೇಕು, ಸರ್ವರಿಗೂ ನೀರು ಬೇಕು. ಇವೆಲ್ಲವುಗಳ ಮಧ್ಯೆ ಇವೆಲ್ಲ ಪ್ರಕೃತಿಯ ಸಂಪತ್ತನ್ನು ಪಂಚಭೂತಗಳಿಂದ ಪ್ರತಿಯೊಬ್ಬರು ಒಂದೇ ತೆರನಾಗಿ ಹುಟ್ಟಿದ್ದೇವೆ, ಒಂದೇ ತೆರನಾಗಿ ಸಾಯುತ್ತಿದ್ದೇವೆ. ಇದರ ಮಧ್ಯೆ ಇದೆಲ್ಲ ಉಳಿದ ಭೇದಗಳೆಲ್ಲ ತಮ್ಮ ಸ್ವಾರ್ಥಕ್ಕಾಗಿ ಮಾಡಿಕೊಂಡಿದ್ದಾರೆ. ಇವರೇ ಶಿಕ್ಷಣ ಕಲಿಬೇಕು, ಇವರೇ ಆಳಬೇಕು, ಇವರೇ ವ್ಯಾಪಾರ ಮಾಡಬೇಕು, ಉಳಿದವರೆಲ್ಲ ಉಳಿದ ಕಾಯಕಗಳನ್ನು ಮಾಡಿಕೊಡಬೇಕು, ನಾವು ಮೇಲೆ ಕುಳಿತುಕೊಂಡು ಅವರಿಗೆ ಆಶೀರ್ವಾದ ಮಾಡಬೇಕು, ನಾವು ಹೇಳಿದಾಗೆ ಅವರು ಉದ್ಧಾರ ಆಕ್ಕಾರ, ನಾವು ಆಶೀರ್ವಾದ ಮಾಡಿದಾಗೆ ಉದ್ಧಾರ ಆಕ್ಕಾರಂತ ತಿಳಿದು ಜನರಿಗೆ ಶಿಕ್ಷಣವಿಲ್ಲದೆ ದೂರವಿಟ್ಟು ಜನರನ್ನು ಭಯದಿಂದ ಕೂಡಿಸಿ, ಅಜ್ಞಾನದಿಂದ ಭಯ ಹುಟ್ಟುತ್ತದ, ಅವರನ್ನು ಅಜ್ಞಾನದಿಂದ ದೂರಿಟ್ಟು ಅಜ್ಞಾನದಲ್ಲಿಯೇ ಆ ಕೊಳಚೆಯಲ್ಲೇ ಇಟ್ಟು ಅವರಲ್ಲಿ ಭಯ ಮೂಡಿಸಿ ಶೋಷಣೆ ಮಾಡುತ್ತಾ ಕಾಲ ಕಾಲಕ್ಕೂ ಬಂದಂಥ ಆ ಸಂಪ್ರದಾಯ ನಿತ್ತಲ್ಲ, ಆ ಸಂಪ್ರದಾಯಕ್ಕೆ ಕೊಟ್ಟಿ ಪುಡಿ ಮಾಡಿದಂಥದ್ದು ಯಾವುದಾದ್ರೂ ಒಂದು ಸಂಪೂರ್ಣ ಸಾಹಿತ್ಯ ಇದ್ರೆ ಅದು ವಚನ ಸಾಹಿತ್ಯ. ಉಳಿದ ಯಾವ ಸಾಹಿತ್ಯ ತೆಗೆದುಕೊಂಡ್ರು ಒಂದೊಂದು ಹಂತಕ್ಕೆ ಹೋಗ್ತಾ ಇದ್ದಾವ. ಕೆಲವು ರಾಜರನ್ನು ಹೊಗಳಿ ಬರೆದಿದ್ದು ಇರ್ತವ, ಕೆಲವು ಸಮಾಜದನ್ನು ಪ್ರತಿನಿಧಿಸುತ್ತವ, ಅಂದಿನ ಸಂಪ್ರದಾಯನ ಪ್ರತಿನಿಧಿಸುವ ಕೆಲವು ಇದ್ದಾವ, ಅಂಚಿನ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಕೆಲವು ಇದ್ದಾವ, ಕೆಲವು ದೇವಾಲಯಗಳನ್ನು ಪ್ರತಿನಿಧಿಸುವ ಕೆಲವು ಅದಾವ, ಹಿಂದಿನ ಆಡಳಿತದ ಐತಿಹಾಸಿಕತೆಯನ್ನು ಪ್ರತಿನಿಧಿಸುವ ಕೆಲವು ಅದಾವ. ಆದರೆ ಇಡೀ ಮಾನವ ಕುಲಕ್ಕೆ ವರ್ತಮಾನ ಮತ್ತು ಭವಿಷ್ಯತ್ ಕಾಲ, ಈ ವರ್ತಮಾನ ಮತ್ತು ಭವಿಷ್ಯತ್ ಕಾಲದಲ್ಲಿ ಯಾವ ಕಾಲಕ್ಕೂ ಎಲ್ಲರೂ ಉದ್ಧಾರ ಆಗಬೇಕನ್ನೋದಂಥ ಸಾಹಿತ್ಯ ಏನಾದರೂ ಇದ್ರಂದ್ರೆ ವಚನ ಸಾಹಿತ್ಯದ. ಅದಕ್ಕೆ ಗುರು ಸಿದ್ದರಾಮೇಶ್ವರ ಒಂದು ಮಾತ ಹೇಳ್ತಾರೆ, ಕುಲಜನಾಗಿ ನಾನೇ ವನಯ್ಯ, ಕುಲದ ಬಳಿಯೇ ದೇವನಲ್ಲ, ಮನದ ಬಳಿಯೇ ದೇವನೈಸಿ ಆವ ಕುಲಜನಾದಡೇನು ದೇವನೊಲುದಾತನೇ ಕುಲಜ ಸಿದ್ಧರಾಮ ಅಂಥೇಳಿ ಅವ್ರು ಹೇಳಿದಂಥ ವಚನ ಏನೈತಲ್ಲ, ಇದು ಎಷ್ಟು ಸ್ಪಷ್ಟವಾಗಿದೆ ಅಂದರೆ ಯಾವ ಸಮಾಜಕ್ಕೂ ಎಲ್ಲಿ ಒಯ್ದರೂ ಕೂಡ ದೇವರು ಯಾವ ಕುಲದವರೇ ಇರಲಿ, ಯಾವ ಜಾತಿಯರಿರಲಿ, ಇವತ್ತು ನಾವು ಹುಟ್ಟಬೇಕಾದ್ರೆ ಹುಟ್ಟೋದ್ರೊಳಗೆ ಜಾತಿ ಕುಲಗಳು ತಾವೇ ಮೊದಲು ಇದ್ದಾವ. ನಾವು ಯಾವುದೇ ಜಾತಿ ಕುಲ ಇಲ್ಲದೆ ಜನ್ಮಿಸಲು ಸಾಧ್ಯವಿಲ್ಲ ಇಂದಿನ ಕಾಲದಲ್ಲಿ. ಆದರೆ ಜನ್ಮಿಸಿದ ಜಾತಿ ಕುಲವೇ ಶ್ರೇಷ್ಠವಲ್ಲ. ಆ ಜನ್ಮಿಸಿದವರು ಎಲ್ಲರೂ ಅಷ್ಟೇ ಅದೇ ರೀತಿ ಜನ್ಮಿಸ್ತಾ ಇದ್ದಾರ, ಸಾಯೋರು ಅದೇ ರೀತಿ ಸಾಯ್ತಾ ಇದ್ದಾರ, ಪ್ರತಿಯೊಬ್ಬರು ಒಂದೇ ರೀತಿ ಪ್ರೀತಿಸ್ತಾ ಇದ್ದಾರ, ವಾತ್ಸಲ್ಯನೂ ಒಂದೇ ರೀತಿ ಇದೆ. ಸೊ ಪ್ರತಿಯೊಬ್ಬರಿಗೆ ಬೇಕಾದಂಥ ಬದುಕಿನ ಮೂಲ ಅವಶ್ಯಕತೆಗಳು ಕೂಡ ಅವೇ ಇದ್ದಾವ. ಅದಕ್ಕಾಗಿ ಇವೆಲ್ಲವುಗಳನ್ನು ಅರ್ಥ ಮಾಡಿಕೊಂಡು ನಾವೆಲ್ಲ ಒಂದು ಅನ್ನೋದಕ್ಕೆ ಶೈಕ್ಷಣಿಕ ಸ್ವಾತಂತ್ರ್ಯ ಬೇಕು, ಸಾಮಾಜಿಕ ಸ್ವಾತಂತ್ರ್ಯ ಬೇಕು, ಧಾರ್ಮಿಕ ಸಮಾನತೆ ಬೇಕು, ಸ ಮತ್ತೇನಂತಂದ್ರೆ ಕಾಯಕದ ಸಮಾನತೆ ಬೇಕು, ಸ್ತ್ರೀ ಪುರುಷರಲ್ಲಿ ಸಮಾನತೆ ಬೇಕು. ಈ ಎಲ್ಲ ಸಮಾನತೆಗಳಿಗೆ ಹೋರಾಡುವುದಕ್ಕಾಗಿ ಆ ವಚನಗಳ ನಿರ್ಮಾಣವಾಗಿದ್ದ ವಚನ ಸಾಹಿತ್ಯ. ವಚನ ಸಾಹಿತ್ಯ ಅಂದ್ರೆ ಮಾನವೀಯ ಸಾಹಿತ್ಯ. ವಚನ ಸಾಹಿತ್ಯ ಅಂದ್ರೆ ಮಾನವೀಯ ಸಾಹಿತ್ಯ. ಅದು ವಚನ ಸಾಹಿತ್ಯ ಪ್ರಕಾಶಮಯವಾದಂಥ ಸಾಹಿತ್ಯ. ಆದ್ದರಿಂದನೇ ಅವರು ಅನೇಕ ಸಲ ಕೆಲವು ಟೀಕಿಸಬೇಕಾದಂಥ ಪ್ರಸಂಗ ಬರ್ತಾವೆ. ವಚನ ಸಾಹಿತ್ಯದಲ್ಲಿ ಟೀಕಿಸುವುದೇ ಮುಖ್ಯ ಉದ್ದೇಶ ಇಲ್ಲ, ಅವರ ಕಣ್ಣನ್ನು ತೆರೆಸಿ ಅವರನ್ನು ಈ ಸನ್ಮಾರ್ಗದ ಕಡೆ ತರುವ ಸಲುವಾಗಿ ಒಂದು ಉದ್ದೇಶ. ಆಮೇಲೆ ಈ ಸಮಾಜ ಅಜ್ಞಾನದಿಂದದಲ್ಲ ಇವಕ್ಕೆ ಈ ಸಮಾಜವನ್ನು ತಿಳಿವು ಮೂಡಿಸೋ ಸಲುವಾಗಿ ಇನ್ನೊಂದು ಉದ್ದೇಶ. ಈ ದೃಷ್ಟಿಯಿಂದ ಅನೇಕ ಸಂಪ್ರದಾಯಗಳನ್ನು, ಅನೇಕ ವೇಷಭೂಷಣಗಳನ್ನು, ಪೀಠಗಳನ್ನು, ಲಾಂಛನಗಳನ್ನು, ಅವರ ಮೂಢನಂಬಿಕೆಗಳನ್ನು, ಅವು ದೇವರುಗಳನ್ನು ಟೀಕಿಸುವುದುಂಟು. ಯಾಕೆ ಟೀಕಿಸಿದ್ದಾರ? ಇವೆಲ್ಲ ದೇವರುಗಳನ್ನು ಕಂಚು ತಾಮ್ರ ಹಿತ್ತಾಳಿಯಿಂದ ಮಾಡಿದ ದೇವರುಗಳೆಲ್ಲ ಅವು ಕಷ್ಟ ಬಂದಾಗ ಮಾರ್ಕೊಂಡು ತಿನ್ಲಿಕ್ಕೆ ಬರ್ತಾವ, ಅಗ್ನಿಯಲ್ಲಿ ಕರಗ್ತಾ ಇದ್ದಾವ. ಇವೆಲ್ಲ ದೇವರುಗಳೆಲ್ಲ ನಾವು ಮಾಡಿದಂಥ ದೇವರುಗಳು. ಅದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ, ನಾವೇ ದೇವರದೀವಿ ಅನ್ನೋದನ್ನು ಮರ್ತು ಬಿಟ್ಟಿದ್ದೀವಿ. ನಾವೇ ದೇವರು ಅನ್ನೋದನ್ನು ಮರೆತು ಹೊರಗೆ ದೇವ್ರನ್ನ ಹುಡುಕ್ಲಾಕತ್ತೀವಿ. ನಮ್ಮಲ್ಲಿರುವಂಥ ದೇವರನ್ನು ಹೊರಗಿಟ್ಟು ಹುಡುಕಾಡಿರುವಲ್ಲಿ ಹೊರಗೆ ಎಲ್ಲಿ ಸಿಗ್ತಾನ? ನಮ್ಮಲ್ಲಿನೇ ಆ ದೈವಿ ಸಂಭೂತ ಅದಲ್ಲ, ಅಂಶ ಅದಲ್ಲ, ಅದು ನಮ್ಮ ಅಜ್ಞಾನದಿಂದ ಮರೆಯಾಗ್ಯದ. ಆ ಅಜ್ಞಾನದಿಂದ ಮರೆಯಾದ ದೇವನ ನರಿಬೇಕಾದ್ರೆ ನನ್ನಲ್ಲಿ ನಾನು ತಿಳಿದುಕೊಳ್ಳಬೇಕಾದ್ರೆ ಮೊದಲ ಕಾಯ ಕೈಲಾಸ ಆಗಬೇಕು. ಕಾಯ ಕೈಲಾಸ ಆಗಬೇಕಂದ್ರೆ ಏನಂದ್ರೆ ಕಾಯದಲ್ಲಿರ್ತಕ್ಕಂಥ ಅವಗುಣಗಳೆಲ್ಲ ಅಳಿಬೇಕು. ಕಾಯದಲ್ಲಿರುವಂಥ ಅವಗುಣಗಳು ಅಳಿಬೇಕಂದ್ರೆ ಅವಯವಗಳಿಂದ ಮಾಡುವುದು ಅವಯಗುಣಗಳಲ್ಲ, ಒಂದು ಚಂಚಲ ಮನಸ್ಸನ್ನೋದದ. ಆ ಮನಸ್ಸಿನ ಚಂಚಲತೆಯಿಂದ ನಾವೇನು ಮಾಡ್ತಾ ಇದ್ದೀವಿ, ನಾವು ಏನು ಬೇಕಾದಂಥ ವಿಕಾರ ವಿಕಾರದ ಸುಖದತ್ತ ನಮ್ಮ ಮನಸ್ಸನ್ನು ಎಳೆಸ್ತೀವಿ. ಆ ಪ್ರಕಾರವಾಗಿ ಆಜ್ಞೆ ಮಾಡಿದಾಗ ನಮ್ಮ ಅವಯವಗಳು ಕೈ, ಕಾಲು, ಕಣ್ಣು ಆ ಕ್ರಿಯೆಗಳನ್ನು ಮಾಡ್ತವೆ. ಅವು ಕಣ್ಣು, ಕಾಲು, ಕೈಗಳ ಕ್ರಿಯೆಗಳು ದೋಷವಲ್ಲ, ಮನಸ್ಸಿನ ದೋಷದ. ಅದಕ್ಕೆ ಮನಸ್ಸಿನ ದೋಷ ಅಳಿಬೇಕಾಗಿತ್ತಂದ್ರೆ, ಮನಸ್ಸಿನ ಚಂಚಲತೆ ನಿಲ್ಲಿಸಬೇಕಂದ್ರೆ ಸೂಕ್ಷ್ಮ ಮನಸ್ಸನ್ನು ಪ್ರಬಲಗೊಳಿಸಬೇಕು. ಸೂಕ್ಷ್ಮ ಮನಸ್ಸಂದ್ರೆ ಅಂತರಂಗ. ಅಂತರಂಗ ಪ್ರಬಲಗೊಳಿಸಬೇಕಾದ್ರೆ ಮೊದಲ ಏಳು ಸೂತ್ರ ಹೇಳಿದ್ರು ಬಸವಣ್ಣವರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದುರು ಅಳಿಯಲು ಬೇಡ, ತನ್ನ ಬಣ್ಣಿಸಬೇಡ. ಇದೇ ಅಂತರಂಗದ ಸುದ್ದಿ, ಇದೇ ಬಹಿರಂಗದ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಿ. ನೋಡ್ರಿ, ಏಳು ಸೂತ್ರಗಳು ಯಾರಿಗೆ ಬೇಡಾಗ್ಯದ ಜಗತ್ತಿನೊಳಗ? ಈ ಏಳು ಸೂತ್ರಗಳನ್ನು ನಮ್ಮ ತಿಳ್ಕೊಂಡು ನಾವು ಭಾಳ ಮಂದಿ ಜ್ಞಾನಿಗಳಂತೀವಿ, ಪಂಡಿತರಂತೀವಿ, ಇದೆಲ್ಲ ನಮಗೆ ತಿಳಿದದಂತೀವಿ. ಆದ್ರೆ ತಿಳಿದದಂತ ಬರೇ ಹೇಳ್ತೀವಿ, ಆದ್ರೆ ಆಚರಿಸೋದಿಲ್ಲ. ನಾವು ಕಳಬೇಡ ಅಂತ ಹೇಳಿದ್ರು ಕೂಡ ಮತ್ತೊಬ್ಬರ ಹಣ ಕದ್ದಿಲ್ಲ ಅಂತ ಹೇಳ್ಬೋದು, ಮತ್ತೊಬ್ಬರನ್ನ ಸಾಹಿತ್ಯರ ಕದ್ದಿರ್ತೀವಿ, ಮತ್ತೊಬ್ಬರ ಮನಸ್ಸರ ಕದ್ದಿರ್ತೀವಿ, ಏನೇನೋ ಮನುಷ್ಯನೊಳಗೆ ಕದ್ದಿರ್ತೀವಿ. ಕೊಲೆ ಮಾಡೋದಂದ್ರೆ ಹತ್ಯೆನೇ ಮಾಡೋದಲ್ಲ, ವಂಚನೆ ಮಾಡೋದನ್ನು ಕೊಲೆನೇ ಕೂಡ, ಮತ್ತೊಬ್ಬರ ಮನೆತನ ನಾಶ ಮಾಡೋದು ಕೊಲೆನೇ ಕೂಡದ, ಮತ್ತೊಬ್ಬರಿಗೆ ಅವಹೇಳನ ಮಾಡೋದು ಕೊಲೆನೇ ಕೂಡದ. ಹಿಂಗೆ ಎಷ್ಟು ಏಳು ಸೂತ್ರಗಳದಲ್ಲ, ಏಳು ಸೂತ್ರಗಳನ್ನು ಅಳವಡಿಸಿಕೊಳ್ಳಬೇಕಾದ್ದು ಬರೇ ಒಂದು ಜಾತಿ, ಒಂದು ಕುಲ, ಒಂದು ಸಮಾಜ, ಒಂದು ದೇಶ, ಒಂದು ಭಾಷೆಗೆ ಸೀಮಿತವಾದ್ದಲ್ಲ, ಇಡೀ ವಿಶ್ವದ ಮಾನವ ಕುಲಕ್ಕೆ ಇದು ಸೀಮಿತವಾದದ್ದು, ಸಂಬಂಧಪಟ್ಟದ್ದು. ಮಾನವರೆಲ್ಲ ಇದನ್ನ ಅರ್ಥ ಅಂದ್ರೆ ಆವಾಗ ಅಂತರಂಗ ಸುದ್ದಿ ಆಗತ್ತೆ. ಅಂತರಂಗ ಸುದ್ದಿ ಆಯ್ತಂದ್ರೆ ಬಹಿರಂಗದ ಕ್ರಿಯೆಗಳು ತಾನೇ ಸುದ್ದಿ ಆಗ್ತಾವೆ. ಬಹಿರಂಗದ ಕ್ರಿಯೆಗಳು ಸುದ್ದಿ ಆದಾಗ ಕಾಯ ತಾನೇ ಕೈಲಾಸ ಆಗತ್ತೆ. ಕಾಯ ಕೈಲಾಸ ಆದಾಗ ಪ್ರಾಮಾಣಿಕತೆ ಮೂಡ್ತದ. ಆಗ ಪ್ರಾಮಾಣಿಕತೆಯಿಂದ ದುಡಿದಂಥ ದುಡಿಯುವುದೇ ಕಾಯಕವಾಗ್ತದೆ. ಪ್ರಾಮಾಣಿಕವಾಗಿ ದುಡಿದದ್ದೇ, ಪ್ರಾಮಾಣಿಕವಾಗಿ ದುಡಿದದ್ದೇ ಕಾಯಕವಾದಾಗ ಅಲ್ಲಿ ಬಂದಂಥ ಫಲದಿಂದ ಒಬ್ಬರಾದರೂ ಒಬ್ಬನಿಗಾದರೂ ಹಸಿದವನಿಗೆ ಅನ್ನವಿಕ್ಕಿ ನೀನು ಪ್ರಸಾದವನ್ನು ಸ್ವೀಕಾರ ಮಾಡಂತ ಹೇಳ್ತಲ್ಲ, ಆವಾಗ ಕಾಯಕ ಕೈಲಾಸ ಆಗ್ತದ. ಕಾಯ ಕೈಲಾಸ ಆಗಲಾರ್ದ ಕಾಯಕ ಕೈಲಾಸ ಆಗಲಾರ್ದ. ಇದೆಲ್ಲ ಬೋಧನೆ ಮಾಡಿದಾಗ ಅಂದಿನ ಚಾತುರ್ವರ್ಣದ ಪ್ರಮುಖರಿಗೆ ಅದು ಹಿಡಿಸಲಿಲ್ಲ. ಯಾಕಂದರೆ ಅವರಿಗೆ ಅಂತರಂಗದೊಳಗ ಇಳಿದು ಬೇಕಾಗಿಲ್ಲ, ಮನಃಶುದ್ಧಿ ಬೇಕಾಗಿದ್ದಿಲ್ಲ. ಬಾಹ್ಯ ಪ್ರಪಂಚದ ಕೀರ್ತಿ, ಸ್ಥಾನ, ಪ್ರತಿಷ್ಠೆ, ಸಿಂಹಾಸನ, ಹೊಗಳಿಕೆ, ಇವೆಲ್ಲವುಗಳು ಗೌರವ, ಸನ್ಮಾನ, ಈ ಎಲ್ಲ ಬಾಹ್ಯದ ಒಂದು ಆಸೆಗೆ ಒಳಪಟ್ಟವರಿಂದ ಅವರು ಬಸವಣ್ಣವ್ರನ್ನ ಟೀಕಿಸ್ಲಿಕ್ಕೆ ಹತ್ತಿರ್ಬೇಕಾದ. ಅದಕ್ಕೆ ಬಸವಣ್ಣವರು ಒಂದು ಮಾತು ಹೇಳಿರು, ಆರು ಮುನಿದು ನಮ್ಮನೇನು ಮಾಡುವರಯ್ಯ. ಎಂಥ ದಿಟ್ಟವಾದ ನಿಲುವಿದೆ, ಎಲ್ಲರಿಗೆ ಬರ್ತದ. ಆರು ಮುನಿದು ನಮ್ಮನೇನು ಮಾಡುವರಯ್ಯ, ಊರು ಮುನಿದು ನಮ್ಮನೆಂತು ಮಾಡುವರಯ್ಯ, ಎಮ್ಮ ಕುನ್ನಿಗೆ ಕೂಸ ಕೊಡದಿರಲಿ, ಎಮ್ಮ ಸುನಗೆಗೆ ತಳಿಗೆಯ ನಿಕ್ಕದಿರಿಸಲಿ, ಆನೆಯ ಮೇಲೆ ಹೋಹನ ಶ್ವಾನ ಕಚ್ಚಬಲ್ಲದೆ, ನಮಗೆ ನಮ್ಮ ಕೂಡಲ ಸಂಗಮ ದೇವರಿರುವನ್ನಕ್ಕ.
ನೋಡ್ರಿ, ಯಾರು ಮುರಿದು ಏನು ಮಾಡ್ತಾರೆ? ನಮ್ಮ ನಿಜವಾದ ಜ್ಞಾನ, ನಮ್ಮ ಅರಿವು ನಮ್ಮಲ್ಲಿ ಪ್ರಕಾಶಮಯವಾಗಿತ್ತಂದ್ರೆ ನಮ್ಮ ನಿರ್ಧಾರವನ್ನು ಅಚಲ ಮಾಡಿಕೊಂಡಾಗ ಯಾರು ಏನೂ ಮಾಡಲಿಕ್ಕಾಗೋದಿಲ್ಲ. ವಚನ ಸಾಹಿತ್ಯದ ಮೂಲ ಸಾರವನ್ನು ನಾವು ಅಳವಡಿಸಿಕೊಂಡು ಅರ್ಥ ಮಾಡ್ಕೋಬೇಕಾದ್ರೆ ಮೊದಲ ನಾವು ಅದನ್ನು ತಿಳ್ಕೊಂಡು ನಮ್ಮಲ್ಲೇ ನಾವು ಅಚಲವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ಕೇಳ್ತಾ ಇದ್ದೀವಿ, ಅಲ್ಲಿ ಬಹುದೇವ ಬಹುದೇವ ಉಪಾಸನೆ ಮಾಡ್ತೀವಿ. ಇಲ್ಲಿ ಕೇಳ್ತಾ ಇದ್ದೀವಿ ಮತ್ತು ನಮ್ಮ ಮನೆ ಸಂಪ್ರದಾಯ ಅಂತ ಹೇಳ್ತೀವಿ. ಇಲ್ಲಿ ಕೇಳ್ತೀವಿ ನಮ್ಮ ಮನ್ಯಾಗ ಹಿರಿಯರು ಮಾಡ್ಕೊತ ಬಂದಾರ ಅಂತ ಹೇಳ್ತೀವಿ. ಹೀಗೆ ನಾವು ಹೇಳ್ಕೊಂತ ಇಲ್ಲಿ ವಚನ ಹೇಳಿ ಸಾಹಿತ್ಯದ ಬಗ್ಗೆ ಮಾತಾಡಿ ನಾವು ಹೋಗಿ ಅಲ್ಲಿ ನಡೀತಾ ಇದ್ದೀವಂದ್ರೆ ಇನ್ನೂ ಇವ ಅಜ್ಞಾನಿ. ಬರೇ ಶಬ್ದ ಪಾಂಡಿತ್ಯ ಇರುವವನಿರುವವನು ಇನ್ನೂ ಇವ ಅಜ್ಞಾನಿ.